ಸರ್, ಬೇಕಾದ್ರೆ ಒಂದು ರೌಂಡ್ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡಿ ಎಲ್ಲ ರಿಟರ್ನ್.
Prashant T S Besagarahalli Besagarahalli. T S S Shivalingaiah Navodaya.
ಈ ಕಾರ್ಯಕ್ರಮದ ಅಂಗವಾಗಿ ಆ, ಏನ್ ನಮ್ಮ ಶಾಸಕರ ಪಾಂಡು ಪ- ಪ- ಮೇಲುಕೋಟೆ ಕ್ಷೇತ್ರ ಶಾಸಕರಾದಂತಹ ಪುಟ್ಟಣ್ಣಯ್ಯ ಸಾವರವರು ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಸ್ಥಳದಿಂದ ಒಂದು ಪ್ರಚಾರ ಕಾರ್ಯಕ್ರಮ ಒಂದು ವರ್ಷ ಬರ್ತೀನಿ ದಯ ಆ, ಮಾಡಿ ಅಂತೇಳಿ ಅವರು ಕೂಡ ನನಗೆ ಒಂದು ಆದೇಶ ಕೊಟ್ಟಂತ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಂಡ್ಯ ಜಿಲ್ಲಾ ಪೆಟ್ರೋಲ್ ಡೀಲರ್ ಮಾಲೀಕರ ಸಂಘದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಇವತ್ತು ಈ ಕಾರ್ಯಕ್ರಮ ನಡೀಲಿಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಅತ್ಯವಶ್ಯ ಅತ್ಯವಶ್ಯಕವಾಗಿದೆ ಅಂತ ಭಾವಿಸ್ತಾ, ಏನಿವತ್ತು ಮುಖ್ಯವಾಗಿ ನಮ್ಮ ಮುಖ್ಯವಾಗಿ ಈ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರುವಂತ ಮೂವತ್ತು ವರ್ಷಗಳ ನಂತರ ಬಂದಿರುವಂತ ಒಂದು ಕನ್ನಡ ಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಒಂದು ಸೈಕಲ್ ಜಾಥಾ ಕಾರ್ಯಕ್ರಮ, ಅದ್ರ ಜೊತೆಯಲ್ಲಿ ನಮ್ಮ ರೈತ ಹೋರಾಟಗಾರರಾದಂತ ಕೋಣಸಾಲೆ ನಟರಾಜಣ್ಣವರವರ ಒಂದು ಸ್ಮರಣೆ ಅಂಗವಾಗಿ ಮಕ್ಕಳಿಗೆ ಸಹಾಯಧನ, ಹಾಗೆ ಗಿಡಗಳ ವಿತರಣೆ ಕಾರ್ಯಕ್ರಮ, ಹಾಗೆ ಸಿರಿಧಾನ್ಯಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಒಂದು ಹ- ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಯ್ತು ಬಿಡಿ ಎಲ್ಲ.
ಮಕ್ಕಳು ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಪಾಲರು.
ಚಿಕ್ಕದಾಗಿ ಚೊಕ್ಕದಾಗಿದ್ರೂ ವ್ಯವಸ್ಥಿತವಾಗಿ ಮಾಡಿರುವಂಥದ್ದು ಖುಷಿ. ಈಗೇನು ಸೈಕಲ್ ಜಾಥಾ ಇಲ್ಲಿಂದ ಚನ್ನಪಟ್ಟಣ ತನಕ ಓಡ್ತಾ ಇದೆ. ಇವಾಗ ನಾವು ಚಾಲನೆ ಕೊಟ್ಟಿದ್ದೀವಿ. ಈ ಮುಂಚೆನೇ ಹೇಳ್ದಂಗೆ ಇದು ಮೊದಲನೇ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಆ, ಖುಷಿ ಆಯಿತು ನಮಗೆ. ಈ ಕಾರ್ಯಕ್ರಮಕ್ಕೆ ಕರೆಸಿ ಭಾಗವಹಿಸಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಆಯೋಜಕರಿಗೆ ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನ್ ಸೈಕಲ್ ಜಾಥಾ ಹೋಯ್ತಿರೋ ಸೈಕಲಿಸ್ಟ್ಗೆ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಲಯನ್ಸ್ ಸಂಸ್ಥೆ ಮತ್ತು ಹರ್ಷ ಅವರು ಮತ್ತೆ ಎಲ್ಲ ಪೆಟ್ರೋಲ್ ಬಂಕ್ ಮಾಲೀಕರ ಸಂಘ ಏನಿದೆ ಅವ್ರಿಗೂ ಧನ್ಯವಾದಗಳನ್ನ ಹೇಳಿ, ಈ ತರ ಕಾರ್ಯಕ್ರಮಗಳು ಇನ್ನೂ ಜಾಸ್ತಿ ನಡೀಲಿ ಅಂತ ಹೇಳಿ, ಎಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಸಿರಿಧಾನ್ಯ ಆ, ಏನು ಪ್ರದರ್ಶನ ಮಾಡಿದ್ದಾರೆ, ಆ, ಅದನ್ನ ದಯವಿಟ್ಟು ಎಲ್ಲ ನೋಡ್ಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸಂಸ್ಥೆರವರು ಹಾಗೂ ಆ, ರವಿಶಂಕರ್ ಅವರು ಎಲ್ಲರೂ ಸೇರಿ ಇಲ್ಲಿ ಬಹಳ ಒಂದು ಆ, ಅಮೋಘವಾದ ಒಂದು ಕಾರ್ಯಕ್ರಮ ಅಂತ ಹೇಳಬೇಕು. ಮತ್ತೆ ಎಲ್ರೂ ಎಲ್ರಿಗೂ ಸಮಾಜಕ್ಕೆ ತುಂಬಾ ಅವಶ್ಯಕತೆ ಇರತಕ್ಕಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅರಿಸ್ಟಾಟಲ್ ಹೇಳ್ತಾನೆ, ಎಲ್ಲಿ ನಿಮ್ಮ ಕೆಲಸಗಳು ಸಮಾಜದ ಅಗತ್ಯಕ್ಕೆ ಅನುಕೂಲವಾಗಿರುತ್ತೋ ಅಲ್ಲಿ ನಿಮಗೆ ತುಂಬಾ ಕೆಲಸ ಇರುತ್ತೆ ಅಂತ. ಹಾಗೆ ಇವತ್ತು ಏನು ವಿದ್ಯಾರ್ಥಿಗಳಿಗೆ ಅವರು ಒಬ್ಬ ಸ- ರೈತ ಹೋರಾಟಗಾರರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ ಹಾಗೂ ಸೈಕಲ್ ಜಾಥಾ ಮಾಡ್ತಾ ಇದ್ದಾರೆ. ಅದು ಪರಿಸರ ಸಂರಕ್ಷಣೆಯ ಒಂದು ಆ ಆ ಅಂಶ ಅದು. ಆ, ಏನು ಸೈಕಲ್ನಲ್ಲಿ ಓಡಾಡ್ತಕ್ಕಂಥದ್ದು, ಸೈಕಲ್ ಅನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು. ಹಾಗೇನೆ ಇಲ್ಲಿ ಆ, ರೈತರ ಬಗ್ಗೆ ಮತ್ತೆ ಅವರು ಬೆಳೆದಿರ್ತಕ್ಕಂಥ ಧಾನ್ಯಗಳ ಬಗ್ಗೆ, ಅದ್ರ ಬಗ್ಗೆನೂ ಕೂಡ ಒಂದು ವಸ್ತು ಪ್ರದರ್ಶನವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನಡೆಸಿಕೊಟ್ಟಂತಹ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಕೆ ದರ್ಶನ್ ಪುಟ್ಟಣ್ಣಯ್ಯರವರೇ ಹಾಗೂ ಪಿ ಡಿ ಎಫ್ ಲಯನ್ ಸಂಸ್ಥೆಯ ಅಧ್ಯಕ್ಷರಾದ ಲಯನ್ ಎಂ ಸಿ ರವಿರವರೇ, ಇವತ್ತು ಆ, ಪ್ರಶಸ್ತಿಗಳನ್ನ ಏನು ನಮ್ಮ ಆ, ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದಾರೆ, ಒಂದ್ ಮಾತು ಹೇಳ್ತಾರೆ, "Any action which is rewarded will be repeated" ಅಂತ. ಯಾವುದೇ ಒಂದನ್ನ ನೀವು ಮೆಚ್ಚಿಕೊಂಡು ಮಕ್ಕಳಿಗೆ ಇದು ತುಂಬಾ ಚೆನ್ನಾಗಿದೆ, ಇದರಿಂದ ಒಳ್ಳೇದು, ಇದರಿಂದ ಇದ್ರ ಇದರಿಂದ ನಿನ್ಗೊಂದು ಬಹುಮಾನ ಬಂದಿದೆ ಅಂತ ಅಂದಾಗ ಅದನ್ನ ಮತ್ತೆ ಮತ್ತೆ ಮಾಡ್ತಾರೆ ಮಕ್ಕಳು. ಸೊ ಆ ರೀತಿ ಇವತ್ತು ಆ ಪ್ರಶಸ್ತಿ ಕೊಡ್ತಿರೋದು ತುಂಬಾ ಆ, ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವನ್ನ ಕೊಡುತ್ತೆ, ಮತ್ತೆ ಅವ್ರಿಗೆ ಮುಂದೆ ಓದೋದಕ್ಕೆ ಇನ್ನೂ ಚೆನ್ನಾಗಿ ಓದ್ಬೇಕು ಅನ್ನೋ ಒಂದು ಪ್ರೋತ್ಸಾಹವನ್ನ ಕೊಡುತ್ತೆ. ಸೊ ಹಾಗೆ ಇವತ್ತು ಸೈಕಲ್ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಇದು ತುಂಬಾ ಒಂದು ನಮ್ಮಲ್ಲಿ ಈಗ ಸೈಕಲ್ ಕಡಿಮೆ ಆಗ್ತಾ ಇರೋಂಥ ಸಮಯದಲ್ಲಿ ಈ ತರದ ಉತ್ತೇಜನ ತುಂಬಾ ಅವಶ್ಯಕತೆ ಇದೆ. ಆ, ನಾವು ನೆನ್ಸ್ಕೋಬೇಕು, ಸೈಕಲ್ ನೋಡಿದ ತಕ್ಷಣ ನಮ್ಗೆ ಜ್ಞಾಪಕ ಬರೋದು ಕುವೆಂಪುರವರು ಊರಿಗೆ, ತೀರ್ಥಹಳ್ಳಿಗೆ, ಅವರ ಹುಟ್ಟಿದ ಊರಿಗೆ ಮೊದಲು ಈ ಬೈಸಿಕಲ್ ಬಂದಾಗ ಅವಾಗಿನ ಅವಾಗ ಊರಿಗೆ ಒಂದೇ ಬೈಸಿಕಲ್ ಇತ್ತಂತೆ. ಅವರು ಅದೇ ಅದನ್ನ ಎಲ್ಲಾರು ಬೀಸಾಕಲ್ಲು ಬೀಸಾಕಲ್ಲು ಅಂತ ಕರಿತಾ ಇದ್ರಂತೆ. ಸೊ ಆ ಆ ರೀತಿ ಸೈಕಲ್ಲು ನಮ್ಮ ಭಾರತಕ್ಕೆ ಒಂದು ಇಂಟ್ರೊಡಕ್ಷನ್ ಆಯಿತು. ಅಲ್ಲಿಂದ ಮುಂದೆ ಸೈಕಲ್ ತುಂಬಾ ಉಪಯೋಗ ಆಗ್ತಾ ಇತ್ತು. ಯಾಕೆಂದ್ರೆ ಅದು ತುಂಬ ಪರಿಸರ ಸ್ನೇಹಿ, ಮತ್ತೆ ಅದು ಹೆಚ್ಚಿಗೆ ಖರ್ಚು ಮಾಡಿಸಲ್ಲ, ಆ ರೀತಿಯ ಒಂದು ವಾಹನ ಅದು. ಹಾಗಾಗಿ ಅದು ತುಂಬ ಚೆನ್ನಾಗಿ ಬರ್ತಾ ಇತ್ತು. ಆದರೆ ಈಚೀಚೆಗೆ ನಾವು ಟೂ ಟೂ ವೀಲರ್ ಅಂದರೆ ಮೊದಲು ಸೈಕಲ್ ಅಂತಲೇ ಯೋಚನೆ ಮಾಡ್ತಾ ಇದ್ವಿ. ಈಗ ಟೂ ವೀಲರ್ ಅಂದರೆ ಅದು ಮೋಪೆಡು, ಬೈಕು ಈ ಥರನೇ ಯೋಚನೆ ಮಾಡ್ತೀವಿ. ಆದರೆ ಸೈಕಲ್ ಉಪಯೋಗಿಸೋದು ತುಂಬ ಪರಿಸರ ಸ್ನೇಹಿಯಾಗಿರುತ್ತೆ. ಇಂಥ ಒಂದು ಈಗ ನಾವು ನೋಡ್ತಿದ್ದೀವಿ, ಪರಿಸರದ ಒಂದು ವೈಪರೀತ್ಯದಿಂದ ಒಂದು ಕಡೆ ಹೆಚ್ಚಿಗೆ ಮಳೆ ಆಗೋದು, ಒಂದು ಕಡೆ ಮಳೆ ಇಲ್ಲದೆ ಇರೋದು, ಮತ್ತು ಏನೇನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅಂತ. ಹಾಗಾಗಿ ಇದು ಪರಿಸರ ಸ್ನೇಹಿಯಾದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ.